Hi everyone, welcome to Join to Learn. ಇವತ್ತಿನ ಒಂದು ಸೆಷನ್ನಲ್ಲಿ 2025 October 2ರ ಪ್ರಚಲಿತ ಘಟನೆಗಳ ಕುರಿತು ಚರ್ಚೆ ಮಾಡೋಣ. ಕ್ಲಾಸನ್ನು ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಮತ್ತು ಇಂಪಾರ್ಟೆಂಟ್ ಇನ್ಫಾರ್ಮೇಷನ್. ಪ್ರತಿದಿನ ಬೆಳಗ್ಗೆ 9 ಗಂಟೆಗೆ join to learn ಯೂಟ್ಯೂಬ್ನಲ್ಲಿ current affairs ನ ಕ್ಲಾಸ್ ಇರುತ್ತೆ ಮತ್ತು ಪ್ರತಿದಿನ ತಾವು ಕೂಡ ಕನ್ಸಿಸ್ಟೆಂಟ್ ಆಗಿ ಕ್ಲಾಸಸ್ಸನ್ನು ಕೇಳ್ತಾ ಇದ್ದರೆ ಇವತ್ತಿನ ಒಂದು ಕ್ಲಾಸ್ಗೆ ತಪ್ಪದೇ ಒಂದು ಲೈಕನ್ನು ಮಾಡಿ ಮತ್ತು ತಮ್ಮ ಅಭಿಪ್ರಾಯಗಳನ್ನು ಕೆಳಗಡೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟನ್ನು ಮಾಡಿ. ತಮ್ಮ ಲೈಕ್ಸ್ ಮತ್ತು ಕಾಮೆಂಟ್ಸ್ ನಮಗೂ ಕೂಡ ಕನ್ಸಿಸ್ಟೆಂಟ್ ಆಗಿ ಕ್ಲಾಸಸ್ಸನ್ನು ಮಾಡೋಕೆ ಒಂದು ಮೋಟಿವೇಶನನ್ನು ಕೊಡುತ್ತೆ ಅಂತ ಹೇಳ್ತಾ ಪ್ರಥಮ ಪ್ರಶ್ನೆಯನ್ನು ನೋಡೋಣ. ಹಮಾಸ್ ಎಂಬುದು ಇತ್ತೀಚೆಗೆ ಸುದ್ದಿಯಲ್ಲಿದ್ದು ಇದು ಯಾವ ದೇಶದ ಮೇಲೆ ದಾಳಿಯನ್ನು ಮಾಡಿದೆ ಅಂತ ಪ್ರಶ್ನೆ. ಆಯ್ಕೆಗಳು ಇರಾನ್, ಇಸ್ರೇಲ್, ಖತಾರ್ ಮೇಲಿನ ಯಾವುದೂ ಅಲ್ಲ. ಸರಿಯಾದಂತಹ ಉತ್ತರ ಆಯ್ಕೆ 2 ಆಗುತ್ತೆ. ಹಮಾಸ್ ಎಂಬುದು ಒಂದು ಬಂಡುಕೋರರ ಗುಂಪಾಗುತ್ತೆ. ಈ ಹಮಾಸ್ ಇಸ್ರೇಲ್ ಮೇಲೆ 2023ರಲ್ಲಿ ದಾಳಿಯನ್ನು ಮಾಡುತ್ತೆ. ಈ ಒಂದು ದಾಳಿಗೆ ಪ್ರತಿಯಾಗಿ ಇಸ್ರೇಲ್ ಕೂಡ ಯುದ್ಧವನ್ನು ಘೋಷಣೆ ಮಾಡುತ್ತೆ. ಹಾಗಾಗಿ ಅವತ್ತಿನಿಂದ ಇಲ್ಲಿಯ ತನಕ, ಪ್ರಸ್ತುತ ಇಲ್ಲಿಯ ತನಕ ಗಾಜಾ ಪಟ್ಟಿಯಲ್ಲಿ ಒಂದು ಅಶಾಂತಿಯ ವಾತಾವರಣ, ಯುದ್ಧದ ವಾತಾವರಣ ನಿರ್ಮಾಣ ಆಗಿರುತ್ತೆ. ಆದರೆ ಪ್ರಸ್ತುತವಾಗಿ ಈ ಒಂದು ಯುದ್ಧವನ್ನು ಕೊನೆಗೊಳಿಸಬೇಕು ಅಂತ ಹೇಳಿ ಅಮೆರಿಕಾದ ಮಧ್ಯಸ್ಥಿಕೆಯಲ್ಲಿ ಒಂದು ಒಪ್ಪಂದ ಏರ್ಪಡ್ತಾ ಇದೆ. ಇನ್ನು ಜಾಗತಿಕ ನಕ್ಷೆಯನ್ನು ನಾವು ನೋಡಿದಾಗ ಇಸ್ರೇಲ್ ಎಲ್ಲಿ ಬರುತ್ತೆ ಅನ್ನೋದು ಕೂಡ ತಮಗೆ ಗೊತ್ತಿರಬೇಕು. ಭಾರತ ಈ ಭಾಗದಲ್ಲಿ ಬರುತ್ತೆ. ಭಾರತದಿಂದ ಈ ಕಡೆ ಹೋದಂತೆ ನಮಗೆ ಮೊದಲೇದಾಗಿ ಅರೇಬಿಯನ್ ಸಮುದ್ರ ಸಿಗುತ್ತೆ, ಮುಂದೆ ಗಲ್ಫ್ ಆಫ್ ಏಡನ್ ಸಿಗುತ್ತೆ, ಹಾಗೆ ತದನಂತರ ರೆಡ್ ಸಿ, ಕೆಂಪು ಸಮುದ್ರ ಈ ಭಾಗದಲ್ಲಿ ಬರುತ್ತೆ. ಇಲ್ಲಿ ನಮಗೆ ಗಾಜಾ ಪಟ್ಟತ್ತೆ, ಇಲ್ಲಿ ಇಸ್ರೇಲ್ ಬರುತ್ತೆ. ಗಾಜಾ ಪಟ್ಟಿ ಎಲ್ಲಿ ಬರುತ್ತೆ ಅನ್ನೋದು ಕೂಡ ಗೊತ್ತಿರಬೇಕು. ಮುಖ್ಯವಾಗಿ ರೆಡ್ ಸಿ, ಕೆಂಪು ಸಮುದ್ರದಲ್ಲಿ ಗಾಜಾ ಪಟ್ಟಿ ಅಟ್ಯಾಚ್ ಆಗಿ ನಮಗೆ ಕಂಡು ಬರುತ್ತೆ. ಜಾಗತಿಕ ನಕ್ಷೆ ತಮ್ಮ ಎಕ್ಸಾಮ್ಗೆ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಇನ್ನು ಏನು ಒಪ್ಪಂದ ಏರ್ಪಡ್ತಾ ಇದೆ, ಪ್ರಸ್ತುತ ಅಮೆರಿಕಾದ ಅಧ್ಯಕ್ಷರು donald trump ಅವರ ಮಧ್ಯಸ್ಥಿಕೆಯಲ್ಲಿ ಒಪ್ಪಂದ ಏರ್ಪಡ್ತಾ ಇದೆ. 20 ಅಂಶಗಳ ಒಂದು ಶಾಂತಿ ಯೋಜನೆಯ ಒಂದು ಪ್ರಸ್ತಾಪ ಆಗುತ್ತೆ. ಈ ಒಂದು ಪ್ರಸ್ತಾಪಕ್ಕೆ ಇಸ್ರೇಲ್ ತನ್ನ ಒಪ್ಪಿಗೆ ಸೂಚಿಸಿದ್ರೂ ಕೂಡ ಹಮಾಸ್ ತನ್ನ ಸ್ಪಷ್ಟವಾದಂತಹ ಉತ್ತರ ಕೊಟ್ಟಿರೋದಿಲ್ಲ. ಈ ಯೋಜನೆ ಪ್ರಸ್ತಾಪ ಏನಾಗಿದೆ, ಒಪ್ಪಂದ ಏನಾಗಿದೆ, ಇದು ಏರ್ಪಡುತ್ತೋ ಇಲ್ಲೋ ಅನ್ನೋದು ಕೂಡ ನಾವು ನೆಕ್ಸ್ಟ್ ನೋಡಬೇಕಾಗತ್ತೆ. ಯಾಕಂದ್ರೆ ಹಮಾಸ್ ಇದಕ್ಕೆ ಸ್ಪಷ್ಟವಾದಂತಹ ಉತ್ತರ ಕೊಟ್ಟಿರೋದಿಲ್ಲ. ಹಾಗಾದ್ರೆ ಹಮಾಸ್ ಯಾಕೆ ಇಸ್ರೇಲ್ ಮೇಲೆ ದಾಳಿ ಮಾಡ್ತು? ಮೊದಲನೇ ಕಾರಣ ಏನು ಅಂದರೆ ಇಸ್ರೇಲ್ನ ನಿಯಂತ್ರಣವನ್ನು ಪ್ರಶ್ನೆ ಮಾಡೋಕೆ ದಾಳಿಯನ್ನ ಮಾಡ್ತು. ಇನ್ನು ಎರಡನೇ ಕಾರಣ ಏನು ಅಂದರೆ ಈ ಪ್ಯಾಲೆಸ್ಟೈನ್ ಪ್ರದೇಶದಲ್ಲಿ ಇಸ್ರೇಲ್ನ ಸೇನೆ ಏನು ಕ್ರಮಗಳನ್ನು ಕೈಗೊಳ್ತಾ ಇದೆ, ಆ ಕ್ರಮಗಳನ್ನು ಪ್ರಶ್ನೆ ಮಾಡಿ ದಾಳಿ ಮಾಡ್ತು, ಅದು ಕೂಡ ಕಾರಣ ಆಯಿತು. ಮೂರನೇ ಕಾರಣ ಏನು ಅಂದರೆ ಇಸ್ರೇಲ್ ಮತ್ತು ಅರಬ್ ರಾಷ್ಟ್ರಗಳ ನಡುವಿನ ಏನು ಸಂಬಂಧ ಸುಧಾರಣೆ ಏನಾಗ್ತಾ ಇದೆ ಅದರ ವಿರುದ್ಧ ಈ ಒಂದು ದಾಳಿಯನ್ನ ಮಾಡ್ತು, ಅದು ಕೂಡ ದಾಳಿಗೆ ಕಾರಣ ಆಯಿತು. ನಾಲ್ಕನೇ ಕಾರಣ ಫತಾಹ ಅಂದರೆ ಅದೊಂದು ಸಂಘಟನೆ, ಇಂತಹ ಸಂಘಟನೆಗೆ ಒಂದು ಸ್ಪರ್ಧೆ ಕೊಡೋಕೆ ಅಥವಾ ಈ ಒಂದು ಸಂಘಟನೆಗಳ ಮೇಲೆ ಒಂದು ಪ್ರಭಾವವನ್ನು ಬೀರೋಕ್ಕೂ ಕೂಡ ದಾಳಿ ಆಯಿತು.
ಮತ್ತು ಇಸ್ರೇಲ್ ಪ್ಯಾಲೆಸ್ಟೈನ್ ಸಂಘರ್ಷದ ಮೇಲೆ ಒಂದು ವಿಶ್ವದ ಗಮನವನ್ನು ಕೇಂದ್ರೀಕರಣ ಮಾಡೋಕ್ಕೂ ಕೂಡ ದಾಳಿಗೆ ಕಾರಣ ಆಯಿತು. ಎಲ್ಲ ಕಾರಣಗಳು ಕೂಡ ತಮಗೆ ಗೊತ್ತಿರಬೇಕು. ತಮ್ಮ ಎಕ್ಸಾಮ್ನಲ್ಲಿ ಎಸ್ಪೆಷಲಿ PSI exam ಮತ್ತು KAS ಮೇನ್ಸ್ನಲ್ಲಿ ಇಂತಹ ಪಾಯಿಂಟ್ಗಳು ತಮಗೆ ಹೆಲ್ಪ್ ಆಗುತ್ತೆ. ಎಸ್ಸೆ ಬರೆಯೋಕೆ ಮತ್ತು ಮೇನ್ಸ್ ಆನ್ಸರ್ಸನ್ನು ಬರೆಯೋಕೆ ಹೆಲ್ಪ್ ಆಗುತ್ತೆ. ಮುಂದಿನ ಪ್ರಶ್ನೆ, ಇತ್ತೀಚೆಗೆ ಅಪರಾಧ ದಾಖಲೆ ಬ್ಯೂರೋ ವರದಿಯ ಪ್ರಕಾರ ಆತ್ಮಹತ್ಯೆ ಪ್ರಕರಣದಲ್ಲಿ ಕರ್ನಾಟಕ ಎಷ್ಟನೇ ಸ್ಥಾನದಲ್ಲಿದೆ? ಆಯ್ಕೆಗಳು 2ನೇ ಸ್ಥಾನ, 3ನೇ ಸ್ಥಾನ, 4ನೇ ಸ್ಥಾನ, 6ನೇ ಸ್ಥಾನ. ಸರಿಯಾದಂತಹ ಉತ್ತರ ಆಯ್ಕೆ ಒಂದಾಗುತ್ತೆ. ಇತ್ತೀಚೆಗೆ ದಾಖಲೆ ಬ್ಯೂರೋ ವರದಿ, ಅಪರಾಧ ದಾಖಲೆ ಬ್ಯೂರೋ ವರದಿ ಬಿಡುಗಡೆ ಆಯಿತು. ಈ ಒಂದು ವರದಿಯ ಪ್ರಕಾರ ರೈತರ ಆತ್ಮಹತ್ಯೆಯಲ್ಲಿ ಇಡೀ ದೇಶದಲ್ಲಿ ಕರ್ನಾಟಕ 2ನೇ ಸ್ಥಾನದಲ್ಲಿದೆ. 2023ರಲ್ಲಿ ನಮ್ಮ ದೇಶದ 10,700 ರೈತರ ಒಂದು ಆತ್ಮಹತ್ಯೆ ಆಗುತ್ತೆ. ಇನ್ನು ಮೊದಲ ಸ್ಥಾನದಲ್ಲಿ ಮಹಾರಾಷ್ಟ್ರ ಇದೆ, 2ನೇ ಸ್ಥಾನದಲ್ಲಿ ಕರ್ನಾಟಕ ಇದೆ, 3ನೇ ಸ್ಥಾನದಲ್ಲಿ ಆಂಧ್ರ ಪ್ರದೇಶ ಇದೆ, 4ನೇ ಸ್ಥಾನದಲ್ಲಿ ಮಧ್ಯಪ್ರದೇಶ ಇದೆ, ಹಾಗೆ 5ನೇ ಸ್ಥಾನದಲ್ಲಿ ತಮಿಳುನಾಡಿದೆ. ಎಲ್ಲ ಪಾಯಿಂಟ್ಗಳು ತಮ್ಮ ಗಮನಕ್ಕೆ ಇರಬೇಕಾಗತ್ತೆ. ಏನು ಎಕ್ಸಾಮ್ನಲ್ಲಿ ಕೇಳ್ತಾರೆ ಅಂತಂದರೆ ಫಸ್ಟ್ ಪ್ಲೇಸ್ನಲ್ಲಿ ಯಾವ ರಾಜ್ಯ ಇದೆ ಅಂತ ಕೂಡ ತಮ್ಮ ಎಕ್ಸಾಮ್ನಲ್ಲಿ ಕೇಳ್ತಾರೆ. ಹಾಗಾಗಿ ನೋಟ್ ಡೌನ್ ಮಾಡ್ಕೊಳ್ಳಿ. ಟೋಟಲ್ ಆಗಿ 2023ರಲ್ಲಿ ಭಾರತದಲ್ಲಿ 1.71 ಲಕ್ಷ ಆತ್ಮಹತ್ಯೆ ಆಗಿರುತ್ತೆ. ಇನ್ನು ಕರ್ನಾಟಕ ಟೋಟಲ್ ಒಂದು ಆತ್ಮಹತ್ಯೆ ಸಂಖ್ಯೆಗಳಲ್ಲಿ 4ನೇ ಸ್ಥಾನದಲ್ಲಿದೆ, ರೈತರ ಆತ್ಮಹತ್ಯೆಯಲ್ಲಿ 2ನೇ ಸ್ಥಾನದಲ್ಲಿದೆ. ರಾಷ್ಟ್ರೀಯ ಅಪರಾಧ ದಾಖಲೆ ಬ್ಯೂರೋ ಈ ವರದಿಯನ್ನು ಬಿಡುಗಡೆ ಮಾಡುತ್ತೆ. ಯಾರು ವರದಿಯನ್ನು ಬಿಡುಗಡೆ ಮಾಡಿದ್ರು ಅಂತ ಕೂಡ ಗೊತ್ತಿರಬೇಕು. ಇನ್ನು ಮಹಾರಾಷ್ಟ್ರ 1ನೇ ಸ್ಥಾನ, ಕರ್ನಾಟಕ 2, ಆಂಧ್ರ 3, ಮಧ್ಯಪ್ರದೇಶ 4, ತಮಿಳುನಾಡು 5ನೇ ಸ್ಥಾನ. ಇನ್ನು ಸಾವಿಗೆ ಮುಖ್ಯ ಕಾರಣ ಏನು ಅಂತಂದರೆ 31% ಸಾವಿಗೆ ಕೌಟುಂಬಿಕ ಸಮಸ್ಯೆಗಳು ಕಾರಣ, ಇನ್ನು 19% ಸಾವಿಗೆ ಅನಾರೋಗ್ಯಗಳು ಕಾರಣ ಆಗುತ್ತೆ. ಒಂದು ಇಂಪಾರ್ಟೆಂಟ್ ಅನೌನ್ಸ್ಮೆಂಟ್ ಇದೆ. ಸೊ ಇಲ್ಲಿ ಭಾರತದ ಇತಿಹಾಸದ ಒಂದು ಸಂಪೂರ್ಣ ನೋಟ್ಸ್, ದ್ವಿತೀಯ PUC ಪಠ್ಯಪುಸ್ತಕ ಆಧಾರಿತ ನೋಟ್ಸ್ ಇದಾಗಿರುತ್ತೆ. ಇದು join to learn ಆ್ಯಪ್ನಲ್ಲಿ ಲಭ್ಯವಿರುತ್ತೆ. ಸೊ ದ್ವಿತೀಯ PUC ಪಠ್ಯಪುಸ್ತಕ ಆಧಾರಿತ ಭಾರತದ ಇತಿಹಾಸದ ಸಂಪೂರ್ಣ ನೋಟ್ಸ್ ತಮ್ಮ KAS exam, PSI, police ಎಲ್ಲ ಎಕ್ಸಾಮ್ಸ್ಗಳಿಗೂ ಕೂಡ ಹೆಲ್ಪ್ಫುಲ್ ಇರುತ್ತೆ. ಸೊ ಆ್ಯಪನ್ನು ಡೌನ್ಲೋಡ್ ಮಾಡಿಕೊಂಡು ಈ ಒಂದು ನೋಟ್ಸನ್ನು ತಾವು ಪಡ್ಕೋಬಹುದು ಅಂತ ಹೇಳ್ತಾ ಮುಂದಿನ ಪ್ರಶ್ನೆಯನ್ನು ನೋಡೋಣ. The Taj story cinema ಇತ್ತೀಚೆಗೆ ಸುದ್ದಿಯಲ್ಲಿದ್ದು ಇದರ ನಿರ್ದೇಶಕರು ಯಾರು ಅಂತ ಪ್ರಶ್ನೆ. ಆಯ್ಕೆಗಳು ಪರೇಶ್ ರಾವಲ್, ತುಷಾರ್ ಅಮರೀಶ್ ಗೋಯಲ್, ನಮೀತ್ ದಾಸ್, ಸ್ನೇಹಾ ವಾಗ್. ಸರಿಯಾದಂತಹ ಉತ್ತರ ಆಯ್ಕೆ 2 ಆಗುತ್ತೆ. The Taj story cinema ಏನಿದೆ ಇತ್ತೀಚೆಗೆ ಸುದ್ದಿಯಲ್ಲಿದೆ, ಇದಕ್ಕೆ ನಿರ್ದೇಶಕರು ಯಾರು ಅಂದರೆ ತುಷಾರ್ ಅಮರೀಶ್ ಗೋಯಲ್. ಯಾಕೆ ಸುದ್ದಿಯಲ್ಲಿದೆ ಅಂತಂದರೆ ಇದರ ಒಂದು ಪೋಸ್ಟರ್ ರಿಲೀಸ್ ಆಗಿತ್ತು. ಈ ಪೋಸ್ಟರ್ನಲ್ಲಿ ತಾಜ್ ಮಹಲ್ನ ಒಂದು ಗುಮ್ಮಟದಿಂದ ಶಿವನ ವಿಗ್ರಹ ಹೊರಗೆ ಬರುತ್ತಿರುವಂತಹ ಒಂದು ಚಿತ್ರ ಪ್ರಕಟ ಆಗುತ್ತೆ. ಹಾಗಾಗಿ ಈ ಒಂದು ಚಿತ್ರಕ್ಕೆ ಸಂಬಂಧಪಟ್ಟಂತೆ, ಪೋಸ್ಟರ್ಗೆ ಸಂಬಂಧಪಟ್ಟಂತೆ ಇವಾಗ ವಿವಾದ ಆಗ್ತಾ ಇದೆ.
ಇನ್ನು ತಾಜ್ ಮಹಲ್ ಬಗ್ಗೆ ನೋಡೋದಾದರೆ ಆಗ್ರಾದ ಯಮುನಾ ನದಿಯ ದಡದ ಮೇಲೆ ಇದೆ. ಪ್ರೀವಿಯಸ್ ಎಕ್ಸಾಮ್ಸಲ್ಲಿ ಕೇಳಿದ್ದಾರೆ, ಯಾವ ನದಿಯ ದಡದ ಮೇಲೆ ಇದೆ? ಆಗ್ರಾದ ಯಮುನಾ ನದಿಯ ದಡದ ಮೇಲೆ ಇದೆ. ತಾಜ್ ಮಹಲ್ ಅಂದರೆ ಅರಮನೆಯ ಕಿರೀಟ ಎಂಬ ಅರ್ಥ ಕೂಡ ಇದೆ. ಬಹಳಷ್ಟು ಜನಕ್ಕೆ ಗೊತ್ತಿರೋದಿಲ್ಲ, ಅರಮನೆಯ ಕಿರೀಟ ಅಂತ ಅದರ ಅರ್ಥ ಕೂಡ ಇದೆ. 1631ರಲ್ಲಿ ಶಹಜಹಾನ್ ಇದನ್ನು ನಿರ್ಮಾಣ ಮಾಡ್ತಾನೆ. 1983ರಲ್ಲಿ ಯುನೆಸ್ಕೋ ಪಟ್ಟಿಗೆ ಸೇರ್ಪಡೆ ಕೂಡ ಮಾಡ್ತಾರೆ. ಇದು ಇಂಡೋ ಇಸ್ಲಾಮಿಕ್ ಮತ್ತು ಮೊಘಲ್ ವಾಸ್ತುಶಿಲ್ಪ ಶೈಲಿಯಲ್ಲಿದೆ. ಆರ್ಟ್ ಆ್ಯಂಡ್ ಕಲ್ಚರ್ನಲ್ಲಿ ಗೊತ್ತಿರಬೇಕು, ಇಂಡೋ ಇಸ್ಲಾಮಿಕ್ ಮತ್ತು ಮೊಘಲ್ ವಾಸ್ತುಶಿಲ್ಪ ಶೈಲಿಯಲ್ಲಿದೆ. ಮುಂದಿನ ಪ್ರಶ್ನೆ, ಸುಮಿತ್ ಅಂಟಿಲ್ ಇತ್ತೀಚೆಗೆ ಸುದ್ದಿಯಲ್ಲಿದ್ದು ಇವರು ಯಾವ ಕ್ರೀಡೆಗೆ ಸಂಬಂಧಿಸಿದ್ದಾರೆ? ಆಯ್ಕೆಗಳು shot put, cricket, javelin throw, football. ಸರಿಯಾದಂತಹ ಉತ್ತರ ಆಯ್ಕೆ 3 ಆಗುತ್ತೆ. ಸೊ ಇತ್ತೀಚೆಗೆ ಸುಮಿತ್ ಅಂಟಿಲ್ ಅವರು ಈ ಭಾರತದ ಪ್ಯಾರಾ ಜಾವ್ಲಿನ್ ಪಟು. ಇವರು ವಿಶ್ವ ಪ್ಯಾರಾ ಅಥ್ಲೆಟಿಕ್ಸ್ನಲ್ಲಿ ಸತತವಾಗಿ ಮೂರನೇ ಬಾರಿ ಚಿನ್ನದ ಪದಕವನ್ನು ಗೆದ್ದಿರ್ತಾರೆ. ಆಲ್ರೆಡಿ ಪ್ರೀವಿಯಸ್ 2 ಒಂದು ಸೆಷನ್ಸ್ನಲ್ಲಿ, ಅಂದರೆ 2 ಟೂರ್ನಾಮೆಂಟ್ಸ್ನಲ್ಲೂ ಕೂಡ ಅವರು ಚಿನ್ನದ ಪದಕವನ್ನು ಗೆದ್ದಿದ್ರು. ಇವಾಗಲೂ ಕೂಡ ನವದೆಹಲಿಯಲ್ಲಿ ನಡೀತಾ ಇರುವಂತಹ ವಿಶ್ವ ಪ್ಯಾರಾ ಅಥ್ಲೆಟಿಕ್ಸ್ ಒಂದು ಇವೆಂಟ್ನಲ್ಲಿ, ವಿಶ್ವ ಪ್ಯಾರಾ ಅಥ್ಲೆಟಿಕ್ಸ್ನಲ್ಲಿ ಮೂರನೇ ಬಾರಿ ಪುರುಷರ ವಿಭಾಗದಲ್ಲಿ ಚಿನ್ನದ ಪದಕವನ್ನು ಗೆದ್ದಿರ್ತಾರೆ. ಯಾವ ಕ್ರೀಡೆಗೆ ಸಂಬಂಧಪಟ್ಟಿದ್ದಾರೆ ಅಂತ ಕೂಡ ಗೊತ್ತಿರಬೇಕು. ಮತ್ತು ಈ ಒಂದು ಪ್ಯಾರಾ ಅಥ್ಲೆಟಿಕ್ ಚಾಂಪಿಯನ್ಶಿಪ್ನಲ್ಲಿ, ವಿಶ್ವ ಪ್ಯಾರಾ ಅಥ್ಲೆಟಿಕ್ನಲ್ಲಿ ಚಿನ್ನದ ಪದಕವನ್ನು ಗೆದ್ದಿದ್ರು ಅಂತ ಕೂಡ ಗೊತ್ತಿರಬೇಕಾಗತ್ತೆ. ಕೆಲವೊಂದು ಪಾಯಿಂಟ್ಗಳು ತಮ್ಮ ಗಮನಕ್ಕೆ ಇರಬೇಕಾಗತ್ತೆ. ಸುಮಿತ್ ಅಂಟಿಲ್ ಅವರ ಬಗ್ಗೆ ತಮ್ಮ ಎಕ್ಸಾಮ್ನಲ್ಲಿ ಕೇಳ್ತಾರೆ. ಭಾರತದ ಪ್ಯಾರಾ ಜಾವ್ಲಿನ್ ಪಟು ಸುಮಿತ್ ಅಂಟಿಲ್ ಅವರು ವಿಶ್ವ ಪ್ಯಾರಾ ಅಥ್ಲೆಟಿಕ್ಸ್ನಲ್ಲಿ ಸತತವಾಗಿ ಮೂರನೇ ಬಾರಿ ಚಿನ್ನದ ಪದಕವನ್ನು ಗೆದ್ದಿರ್ತಾರೆ. 71.37 ಮೀಟರ್ ದೂರ ಒಂದು ಎಸೆತದ ಮೂಲಕ ಈ ಒಂದು ಸಾಧನೆ ಮಾಡ್ತಾರೆ. ಒಲಿಂಪಿಕ್ಸ್ನಲ್ಲಿ 2021ರ ಟೋಕಿಯೋ ಒಲಿಂಪಿಕ್, 2024ರ ಪ್ಯಾರಿಸ್ ಒಲಿಂಪಿಕ್ಸ್ನಲ್ಲೂ ಕೂಡ ಚಿನ್ನದ ಪದಕವನ್ನು ಗೆಲ್ತಾರೆ. ಮುಂದೆ 2021ರಲ್ಲಿ ಖೇಲ್ ರತ್ನ, ಭಾರತದ ಅತ್ಯುನ್ನತ ಕ್ರೀಡಾ ಗೌರವ ಪ್ರಶಸ್ತಿ ಕೂಡ ಬಂದಿರುತ್ತೆ. 2022ರಲ್ಲಿ ಪದ್ಮಶ್ರೀ ಪ್ರಶಸ್ತಿ ಕೂಡ ಬಂದಿರುತ್ತೆ. ಇನ್ನು ಜಾವ್ಲಿನ್ ಕ್ರೀಡೆಗೆ ಸಂಬಂಧಪಟ್ಟಂತೆ ನೀರಜ್ ಚೋಪ್ರಾ ಕೂಡ ಅವಾಗವಾಗ ಸುದ್ದಿಯಲ್ಲಿರ್ತಾರೆ. ನೀರಜ್ ಚೋಪ್ರಾ ಕೂಡ ಗೋಲ್ಡನ್ ಬಾಯ್ ಅಂತ ಕೂಡ ಅವರನ್ನ ಕರೀತಾರೆ. ಅದು ಕೂಡ ತಮಗೆ ಗೊತ್ತಿರಬೇಕು. ಇತ್ತೀಚೆಗೆ ಅಮೆರಿಕ ಆಮದು ಮಾಡಿಕೊಳ್ಳುವ ಪೀಠೋಪಕರಣಗಳ ಮೇಲೆ ಎಷ್ಟರಷ್ಟು ಸುಂಕ ವಿಧಿಸಲು ಮುಂದಾಗಿದೆ? ಆಯ್ಕೆಗಳು 25%, 10%, 50%, 100%. ಸರಿಯಾದಂತಹ ಉತ್ತರ ಆಯ್ಕೆ ಒಂದಾಗುತ್ತೆ. ಅಮೆರಿಕ ಆಮದು ಮಾಡಿಕೊಳ್ಳುವ ಪೀಠೋಪಕರಣಗಳ ಮೇಲೆ 25%ರಷ್ಟು ಸುಂಕವನ್ನು ವಿಧಿಸೋಕೆ ಏನು ಮಾಡ್ತಾ ಇದೆ? ಒಂದು ಡಿಸಿಷನ್ ಅನ್ನು ತೆಗೆದುಕೊಳ್ತಾ ಇದೆ. ಕೇವಲ ಇದು ಮಾತ್ರ ಅಲ್ಲ, ಇವನ್ ಮರದ ದಿಮ್ಮಿಗಳ ಮೇಲೆ 10%ರಷ್ಟು ಒಂದು ಸುಂಕ ವಿಧಿಸಲು ಅಮೆರಿಕ ಮುಂದಾಗಿರುತ್ತೆ. ಆಲ್ರೆಡಿ ಔಷಧಗಳ ಮೇಲೆ 100% ಒಂದು ಸುಂಕವನ್ನು ವಿಧಿಸ್ತಾ ಇದೆ. ಹಾಗೆ ವಿದೇಶಗಳಲ್ಲಿ ನಿರ್ಮಾಣ ಆದಂತಹ ಸಿನಿಮಾಗಳ ಮೇಲೂ ಕೂಡ 100%ರಷ್ಟು ಸುಂಕವನ್ನು ಅಮೆರಿಕ ವಿಧಿಸ್ತಾ ಇದೆ. ಮತ್ತು ಇತ್ತೀಚೆಗೆ ಚೀನಾ ಕೂಡ ಸುದ್ದಿಯಲ್ಲಿದೆ. ಚೀನಾ ಏನು ಮಾಡಿದೆ ಅಂತಂದರೆ, ಭಾರತದ ಔಷಧಗಳ ಮೇಲೆ ಇದ್ದಂಥ ಸುಂಕವನ್ನು 30% ಇತ್ತು, ಅದರಿಂದ 0% ಅಂದರೆ ಶೂನ್ಯಕ್ಕೆ ಇಳಿಸಿರುತ್ತೆ. ಸೊ ಹಾಗಾಗಿ ಎಲ್ಲ ಪಾಯಿಂಟ್ಗಳು ತಮ್ಮ ಗಮನಕ್ಕೆ ಇರಬೇಕಾಗತ್ತೆ. ಮುಂದಿನ ಪ್ರಶ್ನೆಯನ್ನು ನೋಡೋಣ.
ಪ್ರಸ್ತುತ ಕರ್ನಾಟಕದಲ್ಲಿ ಶಿಶು ಮರಣ ಪ್ರಮಾಣ ದರ ಎಷ್ಟಿದೆ? ಆಯ್ಕೆಗಳು 12, 14, 16, 18. ಸರಿಯಾದಂತಹ ಉತ್ತರ ಆಯ್ಕೆ ಒಂದಾಗುತ್ತೆ. ಪ್ರಸ್ತುತ ಕರ್ನಾಟಕದಲ್ಲಿ ಶಿಶು ಮರಣ ಪ್ರಮಾಣ ದರ ಏನಿದೆ ಅದು 12 ಇದೆ. ಏನು ಶಿಶು ಮರಣ ಪ್ರಮಾಣ ಅಂತಂದರೆ 1000 ಜೀವಂತ ಜನನಗಳಿಗೆ ಆಗುವಂತಹ ಒಂದು ಮರಣ ಪ್ರಮಾಣ, ಇದಕ್ಕೆ ಶಿಶು ಮರಣ ಪ್ರಮಾಣ ಅಂತ ಹೇಳಿ ಕರೀತಾರೆ. ಅಂದರೆ ಕರ್ನಾಟಕದಲ್ಲಿ 1000 ಜೀವಂತ ಜನನಗಳಿಗೆ 12 ಏನಿದೆ ಮರಣಗಳಾಗತ್ತೆ. ಹಾಗಾಗಿ ಶಿಶು ಮರಣ ಪ್ರಮಾಣ ಎಷ್ಟಿದೆ? 12 ಇದೆ. ಇನ್ನು ಭಾರತದ ಒಂದು ಸರಾಸರಿ ಎಷ್ಟಿದೆ ಶಿಶು ಮರಣ ಪ್ರಮಾಣ ಅಂತ ಕೇಳ್ತಾರೆ ಎಕ್ಸಾಮ್ನಲ್ಲಿ. 26 ಇದೆ. 26 ಭಾರತದ ಒಂದು ಶಿಶು ಮರಣ ಪ್ರಮಾಣ ದರ, ಕರ್ನಾಟಕದ್ದು 12. ಇನ್ನು ಅತಿ ಹೆಚ್ಚು ಒಂದು ಶಿಶುಗಳ ಸಾವು ಎಲ್ಲಿ ಆಗುತ್ತೆ ಕರ್ನಾಟಕದಲ್ಲಿ ಅಂತಂದರೆ ಪ್ರಥಮ ಸ್ಥಾನ ಬೆಂಗಳೂರು. ಇಲ್ಲಿ ಅತಿ ಹೆಚ್ಚು ಶಿಶು ಮರಣ ಕಂಡು ಬರ್ತಾ ಇದೆ. ಇನ್ನು ಮುಖ್ಯವಾಗಿ ಎರಡನೇ ಸ್ಥಾನದಲ್ಲಿ ಮೈಸೂರಿದೆ, ಹಾಗೆ ಮೂರನೇ ಸ್ಥಾನದಲ್ಲಿ ರಾಯಚೂರಿದೆ. ಬೆಂಗಳೂರು ಫಸ್ಟ್, ಮೈಸೂರು ಸೆಕೆಂಡು ಮತ್ತು ರಾಯಚೂರು ಥರ್ಡ್ ಪ್ಲೇಸ್ನಲ್ಲಿದೆ. ಈ ಮೂರು ಪಾಯಿಂಟ್ಗಳು ತಮ್ಮ ಗಮನಕ್ಕೆ ಇರಬೇಕಾಗತ್ತೆ. ಆರೋಗ್ಯ ನಿರ್ವಹಣಾ ಮಾಹಿತಿ ವ್ಯವಸ್ಥೆ ವರದಿಯ ಪ್ರಕಾರ 2025ರಲ್ಲಿ ಕರ್ನಾಟಕದಲ್ಲಿ 5826 ಶಿಶುಗಳ ಒಂದು ಸಾವಾಗಿರುತ್ತೆ. ಎಲ್ಲ ಒಂದು ಡಾಟಾ ಫ್ಯಾಕ್ಟ್ಗಳು ಕೂಡ ತಮ್ಮ ಎಕ್ಸಾಮ್ನಲ್ಲಿ ಕೇಳ್ತಾರೆ. ಮುಂದಿನ ಪ್ರಶ್ನೆಯನ್ನು ನೋಡೋಣ. ಭಾರತದ ಯಾವ ಪ್ರದೇಶದಲ್ಲಿ ಇತ್ತೀಚೆಗೆ ಓಫಿಯೋರಿಜಾ ಎಕಿನಾಟಾ ಎಂಬ ಹೊಸ ಕಾಫಿ ಸಸ್ಯ ಪ್ರಭೇದವನ್ನು ಕಂಡುಹಿಡಿಯಲಾಯಿತು? ಆಯ್ಕೆಗಳು ಪಶ್ಚಿಮ ಘಟ್ಟ, ಪೂರ್ವಘಟ್ಟ, ಸುಂದರ್ಬನ್, ಹಿಮಾಲಯ. ಸರಿಯಾದಂತಹ ಉತ್ತರ ಆಯ್ಕೆ ಒಂದಾಗುತ್ತೆ. ಪಶ್ಚಿಮ ಘಟ್ಟಗಳ ಪ್ರದೇಶದಲ್ಲಿ ಇತ್ತೀಚೆಗೆ ಓಫಿಯೋರಿಜಾ ಎಕಿನಾಟಾ ಎಂಬ ಒಂದು ಹೊಸ ಕಾಫಿ ಸಸ್ಯ ಪ್ರಭೇದವನ್ನು ಕಂಡುಹಿಡಿತಾರೆ. ಓಫಿಯೋರಿಜಾ ಎಕಿನಾಟಾ ಎಂಬ ಹೊಸ ಕಾಫಿ ಸಸ್ಯ ಪ್ರಭೇದವನ್ನು ಪಶ್ಚಿಮ ಘಟ್ಟದಲ್ಲಿ ಕಂಡುಹಿಡಿಯಲಾಯಿತು. ಇದು ಕೇರಳದ ಇಡುಕ್ಕಿ ಜಿಲ್ಲೆಯ ದೇವಿಕುಲಂನಲ್ಲಿರುವ ಶೋಲಾ ಕಾಡುಗಳಲ್ಲಿ ಕಂಡುಬಂದಿದೆ. ಈ ಸಸ್ಯ ಸಮುದ್ರ ಮಟ್ಟದಿಂದ 1630 ಮೀಟರ್ ಎತ್ತರದಲ್ಲಿ ನಿತ್ಯ ಹರಿದ್ವರ್ಣ ಕಾಡು ಮತ್ತು ಹುಲ್ಲುಗಾವಲುಗಳ ನಡುವಿನ ಪರಿಸರ ಟೋನ್ ಪ್ರದೇಶದಲ್ಲಿ ಬೆಳೆಯುತ್ತೆ. ಇದು ರೂಬಿಯೇಸಿ ಕುಟುಂಬಕ್ಕೆ ಸೇರಿದೆ ಮತ್ತು ಕ್ಯಾನ್ಸರ್ ಚಿಕಿತ್ಸೆ, ಪ್ರತಿವಿಷ ಸಿದ್ಧತೆಗಳಲ್ಲಿ ಬಳಸುವ ಓಫಿಯೋರಿಜಾ ಮುಂಗೋಸ್ ನಿಕಟ ಸಂಬಂಧ ಹೊಂದಿರುತ್ತೆ. ಇದು ಔಷಧೀಯ ಸಾಮರ್ಥ್ಯವನ್ನು ಕೂಡ ಹೊಂದಿದೆ. ಈ ಪ್ರಭೇದ ಬಹಳ ಅಪರೂಪವಾಗಿ ಕಂಡುಬರುತ್ತೆ. 4 ಚದರ ಕಿಲೋಮೀಟರ್ಗಿಂತ ಕಡಿಮೆ ವಿಸ್ತೀರ್ಣವನ್ನು ಹೊಂದಿದೆ ಮತ್ತು ಕೇವಲ 35 ಸಸ್ಯಗಳನ್ನು ಮಾತ್ರ ನಾವು ದಾಖಲೆ ಮಾಡಿರ್ತಾರೆ. ಎಕ್ಸಾಮ್ ದೃಷ್ಟಿಯಿಂದ ಪ್ಲೇಸ್ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಕೇರಳದ ಇಡುಕ್ಕಿ ಜಿಲ್ಲೆಯ ದೇವಿಕುಲಂನಲ್ಲಿರುವ ಶೋಲಾ ಕಾಡಿನಲ್ಲಿ ಕಂಡುಬಂದಿದೆ. ಇದೊಂದು ಪಾಯಿಂಟ್ ಸ್ಟಾರ್ ಮಾರ್ಕ್ ಹಾಕೋಬೇಕಾಗತ್ತೆ. ಇಷ್ಟು ಇವತ್ತಿನ ಕ್ಲಾಸ್ನ ಡಿಸ್ಕಷನ್ ಪ್ಲಸ್ ಇನ್ಫಾರ್ಮೇಷನ್ ಆಗಿರುತ್ತೆ. ಕ್ಲಾಸ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ನಾಲೆಡ್ಜನ್ನು ನಿಮ್ಮ 4 ಜನ ಸ್ನೇಹಿತರಿಗೆ ಶೇರ್ ಮಾಡಿ ಮತ್ತು ನಿಮ್ಮ ಅಭಿಪ್ರಾಯಗಳನ್ನು ಕೆಳಗಡೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟನ್ನು ಮಾಡಿ. ಮತ್ತು ನೀವಿನ್ನೂ join to learn ಯೂಟ್ಯೂಬನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸಬ್ಸ್ಕ್ರಿಪ್ಷನ್, ಲೈಕ್, ಶೇರ್, ಕಮೆಂಟ್ಸ್ ನಮಗೂ ಕೂಡ ಒಂದು ಮೋಟಿವೇಶನ್ ಕೊಡುತ್ತೆ ಪ್ರತಿದಿನ ಕನ್ಸಿಸ್ಟೆಂಟ್ ಆಗಿ ಎಫರ್ಟ್ ಹಾಕಿ ಕ್ಲಾಸಸ್ಸನ್ನು ಮಾಡೋಕೆ ಅಂತ ಹೇಳ್ತಾ ಮತ್ತೆ ಮುಂದಿನ ಸೆಷನಲ್ಲಿ ಮತ್ತೊಂದು ವಿಷಯದ ಕುರಿತು ಮಾತನಾಡೋಣ. ಧನ್ಯವಾದಗಳು.